ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮದಲ್ಲಿ ಕಟ್ಟಡಗಳಲ್ಲಿ ಕಟ್ಟಡ ಕಟ್ಟುವಾಗ ಸಾಕಷ್ಟು ಶ್ರಮಪಟ್ಟು ಕೆಲಸ ಮಾಡುವಂಥ ಅನೇಕರು ನಮಗೆ ಸಿಗ್ತಿರ್ತಾರೆ. ಈಗ ಇಲ್ಲಿ ಖುದ್ದಾಗಿ ಒಂದು ಬಿಲ್ಡಿಂಗ್ ಕಟ್ಟಡ ಎಲ್ಲ ನಡೀತಾ ಇದೆ. ಅಲ್ಲಿ ಕೆಲಸ ಮಾಡ್ತಾ ಇರೋರು ಅನೇಕರಿದ್ದಾರೆ. ಅವರೊಳಗೆ ಒಬ್ರು ಇದ್ದಾರೆ, ಅವ್ರ ಜೊತೆಗೆ ಮಾತಾಡೋಣ. ಈಗ ನೋಡಿ, ಗಾರೆ ಕೆಲಸ ತುಂಬಾನೇ ಬಹಳ ವ್ಯವಸ್ಥಿತವಾಗಿ ಕಟ್ಟಡವನ್ನು ಯಾವ ರೀತಿ ಕಟ್ಟಬೇಕು ಅಂತ ಎಲ್ಲ ವಿಚಾರಗಳನ್ನು ಅವರು ಹೇಳ್ತಾರೆ. ನಮಸ್ಕಾರ, ನಿಮ್ಮ ಹೆಸರು?
ಬಾಲಾಜಿ ನಾಯಕ್.
ಬಾಲಾಜಿ ನಾಯ್ಕ. ಎಲ್ಲಿ ಅವ್ರು ತಾವು?
ನಮ್ಮದು ಬಳ್ಳಾರಿ.
ಬಳ್ಳಾರಿನಾ?
ಹ್ಞೂ.
ಈಗ ಬಳ್ಳಾರಿಯಿಂದ ಬೆಂಗಳೂರಿಗೆ ಬಂದಿದ್ದೀರಿ.
ಹಾಂ.
ಕಟ್ಟಡ ಕಟ್ಟುವ ಕೆಲಸವನ್ನು ಯಾವಾಗಲಿಂದ ಶುರು ಮಾಡಿದ್ರಿ?
ಈಗ ಅದು 10 ವರ್ಷ ಆಯಿತು ಕಲಿಯೋದು.
ಫಸ್ಟ್ ಕಲ್ತ್ರಾ?
ಹಾಂ, ಕಲ್ತೀವಿ.
ಆಮೇಲೆ ಇವಾಗ ದೊಡ್ಡ ದೊಡ್ಡ ಕಟ್ಟಡ ಕೂಡ ಕಟ್ತೀರಿ.
ಹಾಂ, ಕಟ್ತೀವಿ. ಫಸ್ಟ್ ಹೆಲ್ಪರ್ ಕೆಲಸ ಮಾಡಿ ಗಾರೆ ಕೆಲಸ ಮಾಡ್ತಾಯಿದ್ವಿ.
ಈಗ ಈ ಬೆಂಗಳೂರಂತ ಊರಲ್ಲಿ ಕಟ್ಟಡ ಕಟ್ಟೋದು ಮತ್ತೆ ಸಣ್ಣ ಸಣ್ಣ ಊರುಗಳಲ್ಲಿ ಕಟ್ಟಡ ಕಟ್ಟೋದಕ್ಕೆ ಏನು ಡಿಫರೆನ್ಸ್ ಅನ್ಸುತ್ತೆ, ವ್ಯತ್ಯಾಸ?
ಅಲ್ಲಿ ಮೆಟ್ರಲ್ ಸ್ಟ್ರಾಂಗ್, ಇಲ್ಲಿ ಮೆಟ್ರಲ್ ಬೇಸ್ ಹಾಕ್ತಾರೆ. ಅಮೌಂಟ್ ಹೆಂಗೆ ಹೆಂಗಿರುತ್ತೆ ಹಂಗೆ ಕೆಲಸ ಮಾಡ್ತೀವಿ. ಹಂಗೆ ಕೆಲಸ ಚೆನ್ನಾಗಾಗುತ್ತೆ.
ಚೆನ್ನಾಗಾಗತ್ತೆ.
ಹ್ಞೂ.
ಅಂದ್ರೆ ಇಲ್ಲಿ ಸ್ವಲ್ಪ ಬೇಗ ಬೇಗ ಕೆಲಸ ಆಗತ್ತಾ? ಹೇಗೆ ಅನ್ಸುತ್ತೆ ನಿಮ್ಗೆ? ಅಂದ್ರೆ ಉತ್ತರ ಕರ್ನಾಟಕ ಕಡೆ ಸ್ವಲ್ಪ ಸಾವಕಾಶ ಕೆಲಸನ ಹೇಗೆ?
ಹಂಗಲ್ಲ ಸರ್, ಅದು ನಮ್ಮ ಮೇಲೆ ಡಿಫ್ರೆಂಟ್ ಅದು.
ದುಡ್ಡು ಮೇಲೆ.
ಹಾಂ, ದುಡ್ಡು ಮೇಲೆ ಡಿಫ್ರೆಂಟ್. ಓನರ್ ಹೆಂಗೆ ಮಾಡ್ಸಾರ ಆ ಥರ ಮಾಡೋದು ನಾವು.
ಹೌದಾ?
ಹ್ಞೂ.
ಈಗ ನೀವು ಮೊದಲು ಹೆಲ್ಪರ್ ತರ ಕೆಲಸ ಮಾಡ್ತಿದ್ರಿ. ಈಗ ಈ ದೊಡ್ಡ ದೊಡ್ಡ ಕೆಲಸ ಮಾಡ್ಬೇಕಂದ್ರೆ ಯಾರ ಒಂದು ನೆರವು ಬೇಕಲ್ಲ? ಅಂದ್ರೆ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ನಿಮ್ಮಲ್ಲಿ ಮೇಸ್ತ್ರಿ ಆಗಲಿ ಅಥವಾ ಇಂಜಿನಿಯರ್ ಆಗಲಿ ಹೇಳ್ತಿರ್ತಾರೆ. ಒಬ್ರು ಮೇಲ್ವಿಚಾರಣೆ ಮಾಡಕ್ ಇರ್ತಾರಾ?
ಮೇಸ್ತ್ರಿ ಇರ್ತಾರೆ. ಮೇಸ್ತ್ರಿ ಅವ್ರು ಹೇಳ್ತಾರೆ, ಮೇಸ್ತ್ರಿ ಹೇಳ್ದಂಗೆ ನಾವು ಕೆಲಸ ಮಾಡ್ತೀವಿ.
ನಿಮಗೂ ಫುಲ್ ಒಂದು ಮನೆ ಕಟ್ಟೋ ಐಡಿಯಾ ಬಂದಿದೆಯಲ್ಲ?
ಅರ್ಧ ಬಂದೈತೆ, ಈಗ ನಾ ಕಲಿಬೇಕು.
ಇನ್ನೂ ಕಲಿಬೇಕು. ನೀವು ಏನು ಓದಿದ್ದೀರಿ?
ನಾನು ಜಾಸ್ತಿ ಹೋದ್ರೆ 4 ಕ್ಲಾಸ್ ಓದಿ ಬಿಟ್ಬಿಟ್ಟು.
4 ಕ್ಲಾಸಿಗೆ ಸಾಕಾಯ್ತಾ? ಓ, ಕಡಿಮೆ ಓದಿದ್ದಕ್ಕೆ ಈ ಥರ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಸ್ಕೋಬೇಕು, ನಾವು ಕಷ್ಟಪಡಬೇಕು, ಇಂಥ ಕೆಲಸ ಅನಿವಾರ್ಯ ಅಂತ ಅನಿಸಿದೆಯಾ ಹೆಂಗೆ ನಿಮಗೆ?
ಹಂಗೇನಿಲ್ಲ ಸರ್, ಮತ್ತು ನಾವು ಈ ಕಷ್ಟ ಕೆಲಸ ಮಾಡ್ಬೇಕಂತ ಅನ್ಸತ್ತೇನೋ ಅದಕ್ಕೆ ಮಾಡ್ತಾಯಿದ್ದೀವಿ.
ಈಗ ನೋಡಿ, ನನ್ನ ಜೊತೆಗೆ ಮಾತಾಡ್ತಾನೆ ಇದ್ದೀರಿ, ಆದರೂ ಕೂಡ ಹಿಂಗೆಲ್ಲ ಮಾಲ್ ಹಾಕೋದು, ಸಿಮೆಂಟು ಕಾಂಕ್ರೀಟ್ ಎಲ್ಲ ಮಿಕ್ಸ್ ಮಾಡಿ ನೀವು ಕೆಲಸದಲ್ಲಿ ಸದಾ ತೊಡಗಿದ್ದೀರಿ, ನಿಂತ್ಕೊಂಡಿಲ್ಲ. ಅದು ಭಾಳ ವಿಶೇಷ. ನಮಗೆ ಭಾಳ ಖುಷಿ ಆಗೋದೇನೆಂದರೆ ಮನುಷ್ಯ ಕಷ್ಟಪಟ್ಟು ದುಡಿಬೇಕು. ಈಗ ಏನೋ ಒಂದು ಮನರಂಜನೆ ಬೇಕಾಗತ್ತೆ ನಿಮಗೆ, ಏನು ಮಾಡ್ತೀರಾ?
ಏನು ಮಾಡ್ಬೇಕಂದ್ರೆ ಕೆಲಸ ಮಾಡಿ ಕೆಲಸ ಮಾಡ್ಕೊಂತ ಜೀವನ ಸಾಗಿಸ್ಬೇಕು, ಏನು ಮಾಡೋಕ್ಕಾಗಲ್ಲ.
ಹಾಡು ಕೇಳ್ತಿರ್ತೀರ, ಕೆಲಸ ಮಾಡಬೇಕು. ಸೊ ಎಲ್ಲರೂ ಒಂಥರ ದೂರದಿಂದ, ಬಳ್ಳಾರಿ ಅಂತ ಊರಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದೀರಿ. ಈ ಬಿಲ್ಡಿಂಗ್ ಕೆಲಸ ಶುರುವಾಗಿ ಎಷ್ಟು ತಿಂಗಳ ಆದು ಮತ್ತೆ ನೆಕ್ಸ್ಟ್ ಎಷ್ಟು ತಿಂಗಳಕ್ಕೆ ಮುಗೀತದೆ?
ಓನರ್ ಮೇಲೆ ಡಿಫ್ರೆಂಟ್ ಅದು. ಓನರ್ ಹೆಂಗೆ ಮಾಡಿಸ್ತಾರ ಆ ಥರ.
ಅಂದಾಜು ಬೆಂಗಳೂರಂತ ಊರೊಳಗೆ ಯಾವುದೇ ಮಾಲ್ಗಳನ್ನ ಹೆಂಗ್ ಬೇಕಂಗೆ ಎಲ್ಲಿ ಬೇಕಲ್ಲಿ ಸ್ಟಾಕ್ ಮಾಡೋಂಗಿಲ್ಲ, ಕೂಡಲೇ ಕೂಡಲೇ ಖಾಲಿ ಮಾಡಬೇಕಾಗತ್ತೆ. ಎಷ್ಟು ದಿನ ಬೇಕಾಗತ್ತೆ ಒಂದು ಕಟ್ಟಡ ಮೇಲೆ ಕೆಳಗೆ ಎರಡು ಬಿಲ್ಡಿಂಗ್ ಕಟ್ಟಡ ಮುಗಿಬೇಕಂದ್ರೆ? ಒಂದು ವರ್ಷ ಆಗ್ಬೋದಾ?
ಒಂದು ವರ್ಷನ ಆಗ್ತತ್ತ, 8 ತಿಂಗಳನ್ನ ಆಗ್ತತ್ತ, ನಮ್ಮ ಮೇಲೆ ಡಿಫ್ರೆಂಟ್ ಓನರ್ ಮೇಲೆ.
2 ವರ್ಷನೂ ಆಗ್ಬೋದು.
ಹಾಂ, ಓನರ್ ಹೆಂಗೆ ಹೆಂಗೆ ಮಾಡಿಸ್ತಾರ ಆ ಥರ, ನಮ್ಮ ಕೈಯಾಗ ಏನಿಲ್ಲ.
ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ನೀವು ಕಷ್ಟಪಟ್ಟು ದುಡಿತಾ ಇದ್ದೀರಾ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ಮುಂದೆ ಇನ್ನೂ ಒಳ್ಳೆಯದಾಗಲಿ ಅಂತ ಹೇಳೋಣ. ಮತ್ತೆ ಇನ್ನೊಬ್ಬ ಬೇರೆ ಸದಸ್ಯರ ಜೊತೆಗೆ ಮಾತಾಡೋಣ.
ಅಲ್ಲಿ ಅಲ್ಲಿ.
ಇಲ್ಲಿ ಒಬ್ಬ ಅಕ್ಕ ಅವರು ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಗಂಡು ಹೆಣ್ಣು ಯಾವುದೇ ಭೇದ ಭಾವ ಇಲ್ಲದೇನೆ ತುಂಬಾ ಒಳ್ಳೆ ರೀತಿಯಲ್ಲಿ ತುಂಬಾ ನಗನಗ್ತಾ ಕೆಲಸ ಮಾಡೋರು ಇದ್ದಾರೆ. ಅಕ್ಕ, ನಿಮ್ಮ ಹೆಸರೇನು?
ಮೀನಾಕ್ಷಿ ಬಾಯಿ.
ಮೀನಾಕ್ಷಿ ಬಾಯಿ. ಮೀನಾಕ್ಷಿ ಬಾಯಿ, ತಮ್ಮ ಊರು?
ಬಳ್ಳಾರಿ.
ಬಳ್ಳಾರಿನಾ? ಈಗ ನೋಡಿ, ಅಲ್ಲಿ ನಮ್ಮ ಸ್ವಂತ ಊರು ಮನೆ ಎಲ್ಲ ಬಿಟ್ಟು ದೊಡ್ಡ ಈ ಶಹರಕ್ಕೆ ಬರ್ಬೇಕಂದ್ರೆ ತುಂಬಾ ಕಷ್ಟ ಅನ್ಸುತ್ತೆ. ಅಥವಾ ಪದೇ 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 ಬೆಂಗಳೂರಿಗೆ ಬಂದು ಇಲ್ಲಿ ಜೀವನ ಕಟ್ಕೊಳ್ಳೋದು ಅಂತ ಕೆಲವು ಸಲ ಸುಲಭನೂ ಅನ್ಸ್ಬಿಡುತ್ತೆ.
ಹೌದು,
ನಿಮ್ಗೆ ಹೆಂಗೆ, ಅಲ್ಲಿ ಚೆನ್ನಾಗೇನೋ ಅಥವಾ ಬೆಂಗಳೂರು ಚೆನ್ನಾಗೇನೋ?
ಊರ ಕಡೆನೇ ಚೆನ್ನಾಗಿ ಸರ್.
ಹಾಂ
ನಾವು ಮಕ್ಕಳು ಬಿಟ್ಟು ದುಡಿಯೋಕ್ಕಂತ ಬಂದೀವಿ.
ಹ್ಞೂ
ಇನ್ನು ತಿಂಗಳು 2 ತಿಂಗಳು ಇದ್ದು ಇನ್ನು ಹೋಗ್ಬಿಡ್ತೀವಿ ಸರ್ ನಾವು ಊರಿಗೆ.
ನಡುವೆ ಮಕ್ಕಳು ನೋಡ್ಬೇಕಾಗತ್ತೆ, ಮತ್ತೆ ಕೆಲವು ಹಬ್ಬ ಹರಿದಿನಗಳಿರ್ತವೆ, ಅದಕ್ಕೆ ಹೋಗಲೇಬೇಕು.
ಹೌದು ಸರ್, ಹೋಗಲೇಬೇಕು.
ಎಷ್ಟು ವರ್ಷದಿಂದ ನೀವು ಈ ರೀತಿ ಕಟ್ಟಡ ಕೆಲಸದಲ್ಲಿ ತೊಡಗಿದ್ದೀರಾ? ಎಷ್ಟು ವರ್ಷ ಆಯಿತು?
ಆಯಿತು ಸರ್, 10 ವರ್ಷ ಮೇಲೆ ಆಯಿತು.
10 ವರ್ಷ.
ಹ್ಞೂ.
ಗಂಡ
ಗಂಡ ಇದೇ ಕೆಲಸ ಮಾಡ್ತಾನೆ ಸರ್.
ಎಲ್ಲಿರ್ತಾರೆ ಅವರು?
ಅವರು ಇದೇ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಾರೆ, ಬೆಂಗಳೂರಿನಾಗೆ ಇದೆ ಸರ್.
ಒಟ್ಟಾರೆ ಬೆಂಗಳೂರಿನಲ್ಲೇ ಇದ್ದಾರೆ. ಹಾಂ ಹಾಂ. ಅಂದರೆ ಈಗ ನೀವು ದುಡಿಬೇಕಂತಂದಾಗ ಹತ್ತಿರದಲ್ಲೇ ನೀವು ಎಲ್ಲಿ ಇರ್ತೀರಲ್ಲ, ಮನೆಯನ್ನು ಮಾಡಿರ್ತೀರಿ, ಸಣ್ಣ ಮನೆ ಸಿಕ್ಕಿರ್ತದೆ ನಿಮ್ಗೆ.
ಹ್ಞೂ
ಅಂದರೆ ಏನು ಕಟ್ಟಡ ಕಾರ್ಮಿಕರ ಮಾಲಕರೇ ನಿಮ್ಗೆ ವ್ಯವಸ್ಥೆ ಮಾಡಿರ್ತಾರಾ?
ಹ್ಞೂ ಸರ್, ಅವರೇ ಮಾಡಿಕೊಡ್ತಾರೆ ನಮಗೆ, ರೂಮ್ ಕಟ್ಟಿ ಕೊಡ್ತಾರೆ ಅವರು.
ಹಾಂ ಹಾಂ. ಈಗ ಮನೆಯಲ್ಲಿ ಬೆಳಿಗ್ಗೆ ಎಷ್ಟು ಹೊತ್ತಿಗೆ ಏಳಬೇಕು, ಕೆಲಸ ಮಾಡಬೇಕು, ಮತ್ತು ಈಗ ಕಟ್ಟಡ ಕೆಲಸಕ್ಕೆ ಹೋಗ್ಬೇಕಲ್ಲ, ಎಷ್ಟೊತ್ತಿಗೆ?
5 ಗಂಟೆಗೆ ಎದ್ದು 9 ಗಂಟೆಗೆ ಕೆಲ್ಸಕ್ಕೆ ಬರಬೇಕು ಸರ್.
ಹಾಂ
ನಾ ಸಾಯಂಕಾಲ ಇನ್ನು 6 ಗಂಟೆಗೆ ಮನೆಗೆ ಹೋಗ್ಬೇಕು ಸರ್.
ಹಾಂ. ಮನೆಗೆ ಹೋದ್ಮೇಲೆ ಮತ್ತೆ ಅಲ್ಲಿ ಮನೆಯಲ್ಲಿ ಕೆಲಸ ಮಾಡ್ಬೇಕಲ್ಲ.
ಮನೆಯಲ್ಲಿ ಅಡುಗೆ ಮಾಡಬೇಕು ಸರ್. ಅಡುಗೆ
ಹಾಂ.
ಮಾಡಿ ತಿನ್ನಬೇಕು ಸರ್ ನಾವು.
ಈಗ ನೋಡಿ, ಈ ಕೆಲವೊಂದೆಲ್ಲ ತುಂಬ ಈಗ ಏನೇ ತುಂಬ ಭಾರವಾದ ಕೆಲಸ ಮಾಡಬೇಕು. ಈಗ ಗಂಡು ಹೆಣ್ಣು ಭೇದ ಭಾವ ಇಲ್ಲ ಅಂತ ಹೇಳ್ತಾರೆ ನಿಜ, ಆದರೆ ನಿಮಗೂ ಕೂಡ ತುಂಬ ಈಗ ಶಕ್ತಿ ಬೇಕಾಗತ್ತೆ.
ಹ್ಞೂ
ನೀವು ಅವ್ರ ಸರಿ ಸಮಾನವಾಗಿ ದುಡಿತೀರಾ?
ಇಲ್ಲ ಸರ್, ಅಂದರೆ ನಮಗೆ ಕೂಲಿ ಕಡಿಮೆ ಕೊಡ್ತಾರೆ, ಮತ್ತು ನಾವು ಕೆಲಸ ಮಾಡಬೇಕು.
ಹಾಂ.
ಅವ್ರ ಮೇಸ್ತ್ರಿ ಎಷ್ಟು ಹೇಳ್ತಾರೆ ಅಷ್ಟು ಮಾಡಲೇಬೇಕು ಕೆಲಸ.
ಅದು ದುಡಿಲಿಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಿದ್ದೆ ದೊಡ್ಡದು ಅಂತ ಹೇಳಿ ಹೇಳ್ತೀರಾ. ಆ್ಯಕ್ಚುಲಿ ನೋಡಿದರೆ ಗಂಡಸು ಹೆಂಗಸಿಗೆ ಯಾವುದೇ ರೀತಿ ಕೂಲಿ ವ್ಯತ್ಯಾಸ ಇಲ್ಲ ಅಂತ ನಾವು ಹೇಳ್ತಾರೆ, ದೊಡ್ಡ ದೊಡ್ಡವ್ರು ಹೇಳ್ತಾರೆ.
ಹ್ಞೂ ಸರ್.
ಆದರೆ ನಿಮಗಿಲ್ಲಿ ಕಡಿಮೆ ಕೂಲಿ ಕೊಡೋದ್ರಿಂದ ಕಡಿಮೆ ಪಗಾರ.
ಹ್ಞೂ ಸರ್, ಕಡಿಮೆ ಪ್ರಕಾರ ಕೊಡ್ತಾರೆ.
ಎಷ್ಟು ದಿನಕ್ಕೆ ಎಷ್ಟು ಸಿಗುತ್ತೆ?
ದಿನಕ್ಕೆ 500 ಕೊಡ್ತಾರೆ ಸರ್.
ಮತ್ತು ಗಂಡಾಳಿಗೆ?
ಗಂಡಾಳಿಗೆ 750 ಕೊಡ್ತಾರೆ ಸರ್.
ಅದರೊಳಗನೆ ಬೇರೆ ಬೇರೆ ಹೆಲ್ಪರ್ ಟೈಪ್ ಇರ್ತಾರೆ, ಮತ್ತು ಮೇನ್ ಕಟ್ಟಡ ಕೆಲಸ ಅವ್ರಿಗೆ ಜಾಸ್ತಿ ಇರುತ್ತಲ್ಲ.
ಕಟ್ಟಡ ಕಟ್ಟೋರಿಗೆ 1000 ರೂಪಾಯಿ ಇದೆ ಸರ್.
ಹಾಂ
ನಮಗೆ ಹೆಲ್ಪರಿಗೆ 700 ಇದೆ.
ಹಾಂ.
ಹೆಣ್ಮಕ್ಳಿಗೆ 500 ಕೊಡ್ತಾರೆ.
ಹೌದಾ?
ಹ್ಞೂ.
ಒಟ್ಟು ಈಗ ಒಂದು ಕಟ್ಟಡ ಕಟ್ಟಬೇಕಂದ್ರೆ ಮೇಲೆ ಹತ್ತಬೇಕು, ಕೆಳಗಿಳಿಬೇಕು, ತುಂಬಾ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗುತ್ತೆ, ಆರೋಗ್ಯ ಸಮಸ್ಯೆ ಆಗತ್ತೆ. ಆವಾಗ ದುಡಿಲಿಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ಆವಾಗ ಏನು ಮಾಡ್ತೀರಾ ಮನೆಯಲ್ಲಿ ಇದ್ಕೊಂಡು?
ಒಂದು ದಿವಸ ಹೋಗಿಲ್ಲ ಅಂದರೆ ಕೇಳ್ತಾರೆ ಸರ್, ದುಡಿಯೋಕೆ ಹೋಗ್ಯಾರ, ದುಡ್ಡು ಕಳಿಸ್ಬೇಕು ಮನೆಗಂತ ಅವರು ಇದು ಮಾಡ್ತಾರೆ ಸರ್ ಮನೆಯಲ್ಲಿ.
ಅಕ್ಕ, ಈಗ ದುಡ್ದು ದುಡ್ದು ಏನು ಸಾಧನೆ ಮಾಡಿದ್ದೀರಿ? ಏನು ಊರ್ ಕಡೆ ಏನು ಆಸ್ತಿ ಮಾಡಿದ್ದೀರಾ? ಮಕ್ಕಳನ್ನು ಓದಿಸಿದ್ದೀರಾ? ಏನೇನು ಮಾಡಿದಿರಿ?
ಓದ್ತಾ ಇದ್ದೀವಿ ಸರ್.
ಹೌದಾ?
ಹ್ಞೂ.
ಓದಿಸಮ್ಮ, ಒಳ್ಳೇದಾಗ್ಲಿ. ಈಗ ಕಷ್ಟಪಟ್ಟು ದುಡಿತಾ ಇದ್ದೀರಾ, ದೇವ್ರು ಒಳ್ಳೇದು ಮಾಡಲಿ. ಈ ದುಡಿಯೋದು ಸಾಕು ಅಂತ ಅನಿಸಿದಾಗ ನಿಮ್ಮ ಊರ್ ಕಡೆನೇ ಅಲ್ಲೇ ವ್ಯವಸ್ಥೆ ಮಾಡ್ಕೊಂಡು ಅಲ್ಲೇ ಒಂದಿಷ್ಟು ದುಡಿಮೆಗೆ ಅವಕಾಶ ಇದೆ. ಸಾಕಷ್ಟು ಕೂಲಿ ಕೂಡ ಸಿಗತ್ತೆ. ಇವತ್ತು ಎಲ್ಲ ಕಡೆನೂ ಹಳ್ಳಿನಲ್ಲಿನೂ ದುಡಿಲಿಕ್ಕೆ ಜನ ಇಲ್ಲ ಅಂತ ಹೇಳ್ತಾರೆ. ಆ ಕಡೆನೇ ಇರ್ಬೇಕಂತ ಅನ್ಸಿದ್ಯಾ?
ಆ ಕಡೆನೇ ಹೋಗ್ಬೇಕಂತ ಅನಿಸ್ತೈತೆ ಸರ್ ನಮಗೆ. ಅದಕ್ಕೆ ನಮ್ಮ ಕಡೆ ದುಡಿಮೆ ಕಡಿಮೆನೇ, ಅದಕ್ಕೆ
ಒಂದಿಷ್ಟು ಇಲ್ಲಿ ಇಂತಿಷ್ಟು ದಿನ ದುಡಿದ ಮೇಲೆ ಸ್ವಲ್ಪ ಗಳಿಸಿದ ಮೇಲೆ ಹೋಗ್ಬಿಡ್ಬೇಕಂತಿದೆ.
ಅಷ್ಟೇ ಸರ್.
ಆಯ್ತಮ್ಮ.
ಸರಿ ಸರ್.
ಈಗ ಇಲ್ಲಿ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಕೆಲವರು ಮುಗ್ಧರು, ಆಮೇಲೆ ಕೆಲವೊಬ್ಬರಿಗೆ ಕಿವಿ ಕೇಳಿಸಲ್ಲ, ಕೆಲವೊಬ್ಬರಿಗೆ ಮಾತು ಬರಲ್ಲ. ಇಲ್ಲಿ ಮಾತು ಬರದೇ ಇರೋರು ಒಬ್ರು ಇದ್ದಾರೆ. ನಿಮ್ಮ ಹೆಸರೇನು? ನಿಮ್ಮ ಹೆಸರು ಏನವ್ರ ಹೆಸರು? ಹೌದಾ, ಇರ್ಲಿ. ಒಟ್ಟು ನಿಮ್ಗೆ ಮಾತು ಬರ್ತಾ ಇಲ್ಲ, ಆದ್ರೂ ಕೆಲಸ ಮಾಡ್ತಾ ಇದ್ದೀರಿ, ಸೂಪರ್ ಕೆಲಸ ಮಾಡ್ತಾ ಇದ್ದೀರಿ, ವೆರಿ ಗುಡ್. ಹಾ ಹಾ ಮತ್ತೆ ಈಗ ಏನೇನ್ ಮಾಡ್ತೀರಾ ಕೆಲಸ? ಎಲ್ಲ ಎಲ್ಲ ಕೆಲಸ ಮಾಡ್ತೀರಾ? ಹ್ಞೂ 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 ಒಳ್ಳೇದು ಒಳ್ಳೇದು. ನಮ್ಮ ಜೊತೆಗೆ ಇನ್ನೊಬ್ಬ ದುಡಿಮೆಯಲ್ಲಿ ತೊಡಗಿದಂತಹ ವ್ಯಕ್ತಿ ಇದ್ದಾರೆ. ನಮಸ್ಕಾರ, ನಿಮ್ಮ ಹೆಸರೇನು?
ಬಾಳಪ್ಪ.
ಬಾಳಪ್ಪ. ಈಗ ಒಂದು ಬಿಲ್ಡಿಂಗ್ ನಡೀತಾ ಇದೆ, ಕಟ್ಟಡ ಕಟ್ತಾ ಇದ್ದಾರೆ. ನಿಮ್ಮ ಕೆಲಸ ಏನು ಈಗ?
ನಮ್ಮದು ಮೇಸ್ತ್ರಿ ಕೆಲಸ,
ಮೇಸ್ತ್ರಿ ಕೆಲಸ ಅಂದರೆ?
ಗೋಡೆ ಕಟ್ಟೋದು, ಪ್ಲಾಸ್ಟಿಂಗ್ ಮಾಡೋದು, ಎಲ್ಲ ವರ್ಕ್ ಮಾಡೋದು.
ಹಾಂ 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 ಪ್ಲಾಸ್ಟಿಂಗ್ ವರ್ಕ್ ಎಲ್ಲ ಮಾಡ್ತೀರಾ? ಅಂದರೆ ಯಾವ ರೀತಿ ಕಟ್ಟಬೇಕು ಅನ್ನೋ ಇಂಜಿನಿಯರ್ ಫಸ್ಟ್ ಪ್ಲ್ಯಾನ್ ಹಾಕಿರ್ತಾರೆ.
ಹಾಂ ಹಾಂ ಸರ್.
ಸೊ ನಿಮ್ಗೆ ಹೇಳ್ಬಿಟ್ಟಿರ್ತಾರೆ, ನೀವು ಈ ರೀತಿ ಕಟ್ಟಿಸ್ಬೇಕು ನೋಡಿ ಅಂತ.
ಹೌದು
ಹಾಂ, ಮೊದಲು ಈ ಇಟ್ಟಿಗೆಗಳನ್ನೆಲ್ಲ ಬಳಸ್ತಿದ್ರು, ಆಮೇಲೆ ಆಮೇಲೆ ಈ ರೀತಿಯಾಗಿ ಬ್ಲಾಕ್ಗಳು ಎಲ್ಲ ಬಳಸ್ತಾ ಇದ್ದಾರೆ.
ಹೌದು
ಈ ಹೆಂಗೆ ಅನುಕೂಲ ಆಯ್ತು ನಿಮಗೆ ಕಟ್ಟಡ ಮುಗಿಸ್ಲಿಕ್ಕೆ? ಬೇಗ ಬೇಗ ಆಗತ್ತಲ್ಲ?
ಹೌದು ಸರ್. ಇದಂದ್ರೆ ಮೆಜರ್ಮೆಂಟ್ ಜಾಸ್ತಿ ಇದಾಗುತ್ತೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಇಟ್ಟಿಗೆ ಅಂದ್ರೆ ಮೆಜರ್ಮೆಂಟ್ ಅದು ಕ್ವಾಲಿಟಿನೇ ಜಾಸ್ತಿ ಹಿಟ್ಟು ಬರೋ ಸಲುವಾಗಿ ಹಾಕಿ ಇದನ್ನ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಈಗ ಒಂದೊಂದು ಕಲ್ಲುಗಳು ಅಂದರೆ ಒಟ್ಟಾರೆ ತಗೋತಾರೆ, ಎಷ್ಟು ಹೆಂಗೆ ಲೆಕ್ಕ ಬೀಳುತ್ತಿದ್ದು?
ಒಂದು ಇದು 60 ರೂಪಾಯಿ ಒಂದು ಪೀಸ್ ಒಂದು.
60 ರೂಪಾಯಿಗೆ ಒಂದು. ಸೊ ಒಟ್ಟಾರೆ ಎಲ್ಲ ತಗೊಳ್ಳೋದ್ರಿಂದ ಸ್ವಲ್ಪ ಕಮ್ಮಿ ಆದರೂ ಆಗ್ಬೋದು.
ಹಾಂ, ಕಡಿಮೆ ಆಗುತ್ತೆ.
ಇದನ್ನೆಲ್ಲ ಕಟ್ ಮಾಡಬೇಕು, ಅಳತೆ ಸರಿಯಾಗಿ ಕಟ್ಟಬೇಕಂದ್ರೆ ಇದನ್ನು ಹೊಡಿತೀರಾ?
ಹಾಂ, ಹೊಡೆದಾಕ್ಬೇಕು ಸರ್.
ಹೆಂಗೆ ಹೊಡಿಬೇಕು?
ಹಾಂ, ಸುತ್ತಿಗೆಯಲ್ಲಿ ಒಂದು ರಾಡ್ ಇಟ್ಬಿಟ್ಟು ಹೊಡಿಬೇಕು.
ಹೊಡಿಬೇಕು. ಹಾಂ.
ಹಾಂ,
ಆಮೇಲೆ ಮುಂದೆ ಇಲ್ಲಿ ಏನೇ ಇದು ಅಲ್ಟ್ರೇಷನ್ ಮಾಡಬೇಕು, ಏನೋ ಒಂದು ಮಾಡ್ಬೇಕಂದಾಗ ಏನು ಮಾಡಬೇಕು?
ಮಿಷಿನಿಂದ ಹೊಡಿಬೇಕು ಸರ್. ಈಗ ಯಾಕಂದ್ರೆ ಸಟ್ ಇದಾಗಿಬಿಡ್ತಲ್ಲ ಕ್ಯೂರಿಂಗಾಗಿ, ಮಿಷಿನಲ್ಲೇ ಹೊಡಿಬೇಕು.
ಹ್ಞೂ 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 ಹೌದಾ?
ಹ್ಞೂ
ಹ್ಞೂ. ಈಗ ಈ ಒಂದು ಬಿಲ್ಡಿಂಗ್ ಕೆಲಸ ಮುಗಿಬೇಕಂದ್ರೆ ನಿಮ್ಮ ಜವಾಬ್ದಾರಿ ತುಂಬ ಇದಿರುತ್ತೆ.
ಹೌದು ಹೌದು.
ನೀವು ಹೇಳಿದ್ರಿ ಬೇರೆ ಬೇರೆ ಎಲ್ಲರಿಗೂ ಕೆಲಸ ಮಾಡೋಕೆ ಹೇಳ್ಬೇಕು, ಬೇಗ ಬೇಗ ಕೆಲಸ ಮಾಡಿ ಅಂತ ಹೇಳಬೇಕು.
ಹ್ಞೂ
ಆಮೇಲೆ ಅವ್ರಿಗೆ ಊಟ ವಸತಿ ಎಲ್ಲ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಬಂದಿರೋ ನಿಮ್ಮದು ಜವಾಬ್ದಾರಿಗಳು ಅಂತ ಏನಿರ್ತದೆ ಮೇಸ್ತ್ರಿದ್ದು ಹೇಳಿ?
ನಮ್ಮದು ಇದೆ ಸರ್. ನಮ್ಮ ಮೇಸ್ತ್ರಿ ಅಂದರೆ ವರ್ಕಿಂಗ್ ಎಲ್ಲ ಇರ್ತದೆ.
ಹಾಂ ಹಾಂ
ಅವರು ಹೇಳ್ತಾರೆ ಇದನ್ನೆಲ್ಲ ಮುಗಿಸ್ಬೇಕಂತಂದ್ರೆ ನಾವು ಬೆಳಗ್ಗೆ 9 ಗಂಟೆ ಬಂದು ಸಾಯಂಕಾಲ 6 ಗಂಟೆ ಅಂದ್ರೆ ಎಲ್ಲ ಮುಗಿಸ್ಬೋದು.
ಹಾಂ ಹೌದಾ?
ಹಾಂ.
ಅಂದರೆ ಮಟೀರಿಯಲ್ಸು ಅವೆಲ್ಲ ಇರಬೇಕು, ಎಷ್ಟು ಬೇಕು ಏನು ಅಂತ ಹೇಳಿ ನೀವು ಯಾರಿಗೆ ಹೇಳ್ಬೇಕು? ಮಾಲಕರಿಗೆ ಹೇಳ್ಬೇಕು, ಇಂಜಿನಿಯರ್ಗೆ ಹೇಳ್ಬೇಕು?
ಇಲ್ಲ, ಹಾಂ, ಇಲ್ಲ, ನಮ್ಮ ಮಾಲಕರು ಇರ್ತಾರೆ ಬೇರೆ, ಅವ್ರಿಗೆ ಹೋಗಕ್ಕೆ, ಅವರು ಇಂಜಿನಿಯರಿಗೆ ಅವ್ರು ಹೇಳ್ತಾರೆ.
ಹಾಂ ಹಾಂ ಹಾಂ. ಈಗ ಒಂದು ಬಿಲ್ಡಿಂಗ್ ಒಂದು ಪ್ಲ್ಯಾನ್ ಆಗುತ್ತಲ್ಲ, ಹಾಗೆ ನಿಮ್ಗೆ ಹೇಳ್ಬಿಡ್ತಾರೆ, ನೋಡಪ್ಪ ಇಷ್ಟು ಕಟ್ಟಿಸ್ಕೊಡ್ಬೇಕು ಅಂದರೆ ನೀವು ಮಾಡಿಸ್ತೀರಾ?
ಹೌದು ಸರ್.
ಕಟ್ಟಿಸ್ಕೊಟ್ಬಿಡ್ತೀರಾ?
ಹಾಂ ಹಾಂ, ಇಲ್ಲೇ ಮೇಸ್ತ್ರಿ ಮಾಡ್ಬೋದು.
ಇಂಜಿನಿಯರ್ ಬೇಡ, ಇರಲಿ ಇಲ್ಲೇನೆ ಒಂದು ಕಟ್ಟಡದ ಪ್ಲ್ಯಾನ್ ಇದ್ಬಿಟ್ರೆ ಮಾಡ್ಬಿಡ್ತೀರಿ.
ಹಾಂ, ಮಾಡ್ಬೋದು, ಡ್ರಾಯಿಂಗ್ ತಗೊಂಡು ಮಾಡ್ಬೋದು.
ಈ ಥರ ಎಷ್ಟು ಕಟ್ಟಡ ಕಟ್ಟಿದ್ದೀರಿ ನೀವು?
ಒಂದು 4-5 ಬಿಲ್ಡಿಂಗ್ ಕಟ್ಟಿದ್ದೇವೆ ಸರ್ ಇಲ್ಲಿ ಅಂತ.
ಹ್ಞೂ, ನಿಮ್ಗೆ ಅನುಭವ ಆಗಿದೆ ಈಗ ಫುಲ್?
ಹಾಂ, ಅನುಭವ ಇದೆ.
ಹಾಂ ಹಾಂ.
ಹಾಂ.
ಹೇಗೆ ಈಗ ಬೆಂಗಳೂರಲ್ಲೇ ಜೀವನನ ಕಂಟಿನ್ಯೂ ಹೇಗೆ?
ಏ ಹಂಗೇನಿಲ್ಲ ಸರ್, ಇಲ್ಲ ಸರ್, ಜಾಸ್ತಿ ಏನಿಲ್ಲ, ಜಾಸ್ತಿ ಊರಲ್ಲೇ ಇರೋದು.
ಸಾಕಷ್ಟು ಅವಕಾಶ? ಹಾಂ,
ಹಂಗೆ ಊರಲ್ಲಿ ಜಾಸ್ತಿ ಮಳೆ ಗಿಳೆ ಇಲ್ಲ ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಬಂದು.
ಆ ಕಡೆ ಕೆಲವು ಕೆಲಸ ಇರ್ತವೆ, ಹಾಂ, ಹೊಲದ ಕೆಲಸ ಇರ್ತದೆ, ಬಿತ್ತಿಗೆ ಮಾಡಬೇಕು, ಕಟಾವು ಮಾಡಬೇಕು, ಕಳೆ ತೆಗೆಯೋ ಕೆಲಸ ಮಾಡಿಸ್ಬೇಕಾಗತ್ತೆ.
ಹೌದು, ಜಮೀನಲ್ಲಿ ಇರ್ತದೆ ಜಾಸ್ತಿ. ಹ್ಞೂ.
ಅವೆಲ್ಲ ಯಾರು ನೋಡ್ಕೋತಾರೆ?
ಅಲ್ಲೇ ನಮ್ಮಪ್ಪ ಅಮ್ಮ ನಮ್ಮ ಅಣ್ಣವರೆಲ್ಲ ನೋಡಿದಾರೆ.
ನೋಡ್ಕೋತಾರೆ. ಅಂದರೆ ಅರ್ಜೆಂಟ್ ದೊಡ್ಡ ದೊಡ್ಡ ಕೆಲಸ ಇದ್ದಾಗ ಅಲ್ಲಿ ಇರ್ತೀರಿ ನೀವು, ಅಲ್ಲಿ ಕೆಲಸ ಕಮ್ಮಿ ಆದಾಗ ಈ ಕಡೆ ಬರ್ತೀರಿ.
ಹಾಂ, ಅಲ್ಲೇ ಇರ್ತೀವಿ, ಈ ಕಡೆ ಬರ್ತೀವಿ.
ಹಾಂ, ಈಗ ಎಷ್ಟೋ ಸಲ ನಮ್ಮ ಊರ ಕಡೆನೂ ಕೆಲಸ ಭಾಳ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ, ನಾವು ಇಲ್ಲಿರ್ತೀವಿ.
ಹ್ಞೂ.
ಇಲ್ಲಿದ್ದಾಗ ಅಯ್ಯೋ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ ಅಂತ ಅನ್ಸುತ್ತೆ, ಯಾರೋ ಕೆಲವು ಸಾವು ನೋವುಗಳಾಗ್ತವೆ. ಏನು ಮಾಡ್ತೀರಾ?
ಇಲ್ಲ ಸರ್, ಅಂಥ ಟೈಮ್ ಬಂತಪ್ಪ ಅಂದ್ರೆ ಹೋಗ್ಬೇಕಾಗತ್ತೆ, ಇಲ್ಲ ಅಂತಪ್ಪ ಅಂದ್ರೆ ಅವರೇ ಮಾಡ್ಕೊತಾರೆ ಅಷ್ಟೆ.
ಹ್ಞೂ, ಮಾಡ್ಕೋತಾರೆ, ಅನಿವಾರ್ಯ, ದುಡಿಮೆನೇ ಮುಖ್ಯ ಅಂತ ತಿಳ್ಕೊಂಡು ಇಲ್ಲಿದ್ದು ಬಿಡ್ತೀರಿ.
ಅನಿವಾರ್ಯ. ಹೌದು.
ಹ್ಞೂ, ಆಯಿತು, ಒಳ್ಳೇದು, ನಮಸ್ಕಾರ. ಬೇರೆ ಬೇರೆ ತಮ್ಮದೇ ಆದಂಥ ವಿಶಿಷ್ಟ ರೀತಿಯಲ್ಲಿ ಕೆಲಸ ಮಾಡೋರು ಇರ್ತಾರೆ. ಒಂದು ಕಟ್ಟಡ ಅಂತಂದರೆ ಒಬ್ಬರು ಸಿಮೆಂಟ್ ತರ್ತಾರೆ, ಒಬ್ಬರು ಕಲ್ಲು ಹೊರ್ತಾರೆ, ಇನ್ನು ಕೆಳಗಿಂದ ಸಾಮಾನುಗಳನ್ನು ಹೊರ್ತಿರ್ತಾರೆ ಕೆಲವೊಬ್ಬರು. ಅಂದರೆ ವೈಶಿಷ್ಟ್ಯತೆ ಅನುಸಾರವಾಗಿ ಯಾರ್ಯಾರು ಎಷ್ಟು ಪ್ರಮಾಣದಲ್ಲಿ ಕೆಲಸ ಮಾಡ್ಬೋದು ಅಂತ ಮಾಡ್ತಾರೆ ನಿಜ. ಆದರೆ ಅವ್ರಿಗೆಲ್ಲ ಕೆಲಸ ಗೊತ್ತಿರ್ತದೆ. ಇಲ್ಲಿ ಇನ್ನೊಬ್ಬರಿದ್ದಾರೆ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಹೇಳಿ. ಬಸವ.
ಬಸವ.
ಹ್ಞೂ ಸರ್.
ನಿಮಗೆ ಎಷ್ಟು ವಯಸ್ಸು?
ನಮಗೆ ಈಗ 23 ಸರ್.
23. 23 ಅಂದರೆ ಪದವಿ ಓದಿ ಮುಗಿಸಿರ್ಬೇಕಿತ್ತು. ನೀವು ಏನು ಓದಿದ್ದೀರಿ?
ನಾವು ಓದಿಲ್ಲ ಸರ್.
ಓದಿಲ್ಲ.
ಇಲ್ಲ ಸರ್.
ಯಾಕೆ ಓದಲಿಲ್ಲ?
ಮನೇಲಿ ಸ್ವಲ್ಪ ಕಷ್ಟ ಇದ್ದೆ ಸರ್, ಅದಕ್ಕೆ ಓದ್ಸೋರು ಯಾರಿಲ್ಲ, ಅದ್ರ ಸಲುವಾಗಿ ಇದೇ ಕೆಲಸ ಮಾಡ್ತಾಯಿದ್ದೆ.
ಹೌದಾ? ಹ್ಞೂ, ಅಂದರೆ ದುಡಿಮೆ ಶುರುವಾಯಿತು, ಜೀವನದಲ್ಲಿ ದುಡಿದ್ರೆ ಒಂದಿಷ್ಟು ದುಡ್ಡು ಗಳಿಸ್ಬೋದು ಅಂತೇಳಿ ಗೊತ್ತಾಯಿತು. ಮನೆಯಲ್ಲಿ ಕೂಡ ಅಪ್ಪ ಅಮ್ಮ ಸುಮ್ಮನೆ ಇದ್ಬಿಟ್ರು, ಮಗ ದುಡಿತಾ ಇದ್ದಾನೆ ಬಿಡು ಇರಲಿ ಅಂತ ಬಿಟ್ಬಿಟ್ರು.
ಹ್ಞೂ ಸರ್. ನಮಗೆ ಅಪ್ಪ ಅಮ್ಮ ಇಲ್ಲ.
ಹೌದಾ?
ಹ್ಞೂ, ಅಪ್ಪ ಅಮ್ಮ ಇಲ್ಲ, ಹಿಂದೆ ಮುಂದೆ ಯಾರಿಲ್ಲ ನಮಗೆ.
ಓಹೋ, ಹೌದಾ?
ಅದಕ್ಕೆ ಒಬ್ಬನೇ ದುಡಿದು ಒಬ್ಬನೇ ಮದುವೆ ಮಾಡ್ಕೋಬೇಕು.
ಅಂತೂ ಪರವಾಗಿಲ್ಲ, ಆ ಒಂದು ಒಳ್ಳೆ ಆಸೆ ಇಟ್ಕೊಂಡಿದ್ದೀರಿ. ಪ್ರತಿಯೊಬ್ಬರು ಕೂಡ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಅನ್ನೋದಕ್ಕೆ ನೀವು ಒಂದು ಒಳ್ಳೆ ಉದಾಹರಣೆ.
ಹ್ಞೂ ಸರ್.
ಅಪ್ಪ ಅಮ್ಮ ಇಲ್ಲಂದ್ರೂ ಕೂಡ ಆ ನೋವಿನಲ್ಲೂ ಕೂಡ ನೀವು ದುಡಿಬೇಕನ್ನೋ ಒಂದು ವಿಚಾರವನ್ನೇ ತಲೆಯಲ್ಲಿ ಇಟ್ಕೊಂಡು ಸತತವಾಗಿ ದುಡಿತಾ ಇದ್ದೀರಿ.
ಹ್ಞೂ ಸರ್.
ಬಹಳ ಹೆಮ್ಮೆ ಪಡಬೇಕಾಗಿರೋದು, ಬಹಳ ಇನ್ನೊಬ್ಬರಿಗೆ ಮಾದರಿ ಅಂತ ಅನ್ಬೇಕು ನೀವು.
ಹ್ಞೂ ಸರ್.
ರಿಯಲಿ ಬಹಳ ಖುಷಿ ಆಗುತ್ತೆ.
ಹ್ಞೂ.
ಏನೇನು ಮಾಡ್ತೀರಿ ಕೆಲಸ ಇಲ್ಲಿ?
ಇದೇ ಬ್ಲ್ಯಾಕ್ ಎತ್ತೋದು, ಸಿಮೆಂಟ್ ಕೊಡೋದು, ಆಮೇಲೆ ಮೇಲೆ ಸಿಮೆಂಟ್ ಇಲ್ಲ ಅಂದ್ರೆ ಸಿಮೆಂಟ್ ಎತ್ಕೊಳೋದು, ಆಮೇಲೆ ಜಲ್ಲಿ ಜಸ್ಟ್ ಎಲ್ಲ ಎತ್ಕೊಂಬಿಟ್ಟು ಫುಲ್ ಕಷ್ಟ ಇದೆ ಸರ್ ಕೆಲಸ.
ಹ್ಞೂ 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 ಕೆಲಸ ಫುಲ್ ಅಲ್ಲ, ತುಂಬ ಈಗ ಆಯಾಸ ಆಗ್ಬಿಡುತ್ತೆ ಬಹಳ.
ಹ್ಞೂ, ಫುಲ್. ಹ್ಞೂ, ಫುಲ್.
ರಾತ್ರಿ ನಿದ್ದೆ ಚೆನ್ನಾಗಿ ಬರ್ತಾ?
ಹ್ಞೂ, ರಾತ್ರಿ ಏನು ನಿದ್ದೆ ಬರೋಲ್ಲ, ಫುಲ್ಲು ಮೈಕೈ ನೋವು.
ಮೈಕೈ ನೋವು.
ಹ್ಞೂ ಸರ್.
ಹ್ಞೂ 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 ಅಂದರೆ ಈಗ ಜಾಸ್ತಿ ಕೆಲಸ ಮಾಡಿದಾಗ ಒಳ್ಳೆ ನಿದ್ದೆ ಬರುತ್ತೆ ಅಂತಾರಲ್ಲ?
ಅದು ಬರಲ್ಲ ಸರ್, ಯಾವ ಒಳ್ಳೆ ನಿದ್ದೆ ಬರಲ್ಲ.
ಹಾಂ, ಬರಲ್ಲ.
ನಮಗೆ ಕಷ್ಟ ನಮಗೆ ಗೊತ್ತು ಸರ್, ಕೆಲಸ ಮಾಡೋರಿಗೆ.
ಹೌದು, ಸುಮ್ಮನೆ ನೋಡಿ ಹೇಳೋದು ಎಲ್ಲರ, ಕಷ್ಟಪಟ್ಟು ದುಡಿಬೇಕು, ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ.
ಬರಲ್ಲ ಸರ್.
ಆದರೆ ದುಡಿದಾಗ ಮೈ ತುಂಬ ನೋಯ್ತದೆ, ಆದರೆ ರಾತ್ರಿ ನಿದ್ದೆ ಬರಲ್ಲ.
ಹ್ಞೂ ಹ್ಞೂ ಸರ್.
ಅಂದರೆ ಅದೂ ಇದೆ, ಏನೋ ಬಂದರೆ ಬರ್ಬೋದು ನಿದ್ದೆ, ಆದರೆ ಹೇಳೋಕ್ಕಾಗಲ್ಲ.
ಅದೇ. ಹ್ಞೂ
ಆಮೇಲೆ ಮನೆ ಸಮಸ್ಯೆಗಳಿರ್ತವೆ, ಮುಂದೆ ನಾ ಹೇಗಪ್ಪ ನನ್ನ ಭವಿಷ್ಯದ ಬಗ್ಗೆ ನಾನು ಹೆಂಗೆ ಏನೇನು ಯೋಚನೆ ಮಾಡೋ ಅವೆಲ್ಲ ಬರ್ತಾವಲ್ಲ.
ಹ್ಞೂ ಸರ್. ಹ್ಞೂ, ಬರ್ತಾವೆ ಬರ್ತಾವೆ ಸರ್.
ಹ್ಞೂ ಹ್ಞೂ ಓದಲಿಲ್ಲ ಅಂತ ಅನ್ಸ್ಲಿಲ್ವಾ ನಿಮಗೆ?
ಇಲ್ಲ, ಓದ್ಬೇಕಂಬುದಿತ್ತು, ಮನೇಲಿ ಯಾರು ಓದ್ಸೋರಿಲ್ಲ, ಅದಕ್ಕೆ ಈ ಕೆಲಸ.
ಹ್ಞೂ ಹಾಂ ಹಾಂ ಹಾಂ.
ಹ್ಞೂ ಸರ್.
ಒಟ್ಟಾರೆ ಇದರೊಳಗೆ ನೀವು ಸತತವಾಗಿ ಕೆಲಸ ಮಾಡ್ತೀರಿ. ಆಮೇಲೆ ಈಗ ಯಂತ್ರಗಳು ಜಾಸ್ತಿ ಬಳಸ್ತೀರಿ. ಈಗ ಮೊದಲೆಲ್ಲ ಎತ್ಕೊಂಡು ಬರಬೇಕಿತ್ತು, ಈಗೆಲ್ಲ ಕೆಲವು ಮಷಿನ್ಸು ಏನೋ ಕ್ರೇನ್ಗಳ ಮೂಲಕವಾಗಿ ಎತ್ತೀರಿ.
ಹ್ಞೂ ಸರ್.
ಅದ್ರ ಬಗ್ಗೆ?
ಆಮೇಲೆ ಅವಾಗ ಏನು ಮಿಷನ್ ಇಲ್ಲ, ಏನಿಲ್ಲ.
ಹಾಂ
5 ಫ್ಲೋರಿಗೆ 6 ಫ್ಲೋರಿಗೆ ಕೆಳಗಡೆಯಿಂದ ಜಸ್ಟ್ ಜಲ್ಲಿ ಓರಿ ಸಿಮೆಂಟ್ ಓರಿ ಕಲಿಸ್ಬೇಕು.
ಹಾಂ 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 ಅಲ್ವಾ, ಈಜಿ ಅಲ್ವಾ?
ಈ ಮಿಷನ್ ಬಂದಿದೆ, ಸ್ವಲ್ಪ ಈಜಿ ಈಗ. ಹ್ಞೂ
ಸ್ವಲ್ಪ ಜನ ಒಂದಿಷ್ಟು ಕೆಲಸ ಮಾಡ್ಕೋಬೋದು, ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ, ಕೆಲಸವನ್ನು ಸಾಗಿಸ್ಬೋದು.
ಹ್ಞೂ ಹ್ಞೂ ಸರ್.
ಹಾಂ ಹಾಂ. ಒಳ್ಳೇದು, ನಿಮ್ಗೆ ಒಳ್ಳೇದಾಗಲಿ, ಒಳ್ಳೆ ಜೀವನ ಸಂಗಾತಿ ಸಿಗಲಿ, ಮದುವೆ ಆಗಲಿ.
ಸರಿ.
ಇಬ್ಬರು ದುಡಿತೀರಾ ಆಮೇಲೆ?
ಹಾಂ, ಇಬ್ಬರು ದುಡಿತಾರೆ.
ಆಮೇಲೆ ಮುಂದೆ ಅವರು ಕೂಡ ದುಡಿಲೇಬೇಕು ಮುಂದೆ.
ಹ್ಞೂ ಸರ್. ಅವ್ರು ದುಡಿತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ ಸರ್.
ಅವರಿಗೆ ಚೆನ್ನಾಗಿ ನೋಡ್ಕೊಳ್ಳಿ,
ಆದ್ರೆ ನಮಗೆ ಅಂತ ಬಿಡುಗಡೆ ಇಲ್ಲ ದುಡಿಯೋದು.
ಬಿಡುಗಡೆ ಇಲ್ಲ, ದುಡಿಲೇಬೇಕು. ಗಂಡಸು ಅಂತನೋನು ಯಾವತ್ತು ಪುರುಷ ಯಾವತ್ತು ಹೊರಗಡೆ ದುಡಿತಾ ಇರ್ತಾನೆ. ಮನೆ ಕೆಲಸವನ್ನು ನೋಡಿಕೊಂಡು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಸಾಕು ಅಲ್ವಾ?
ಹಾಂ, ಅಷ್ಟೇ ಸಾಕು ಸರ್.
ಆಯಿತು, thank you.
Sir.
ಈಗ ಕೆಲಸ ಅಂತನ್ನೋದು ನಾವು ಇದೀಗ ಮಾತಾಡ್ತಿದ್ದಂಗೆ ಅನೇಕ ಯಂತ್ರಗಳನ್ನು, ಕ್ರೇನ್ಗಳನ್ನು ಬಳಸ್ತಾರೆ. ಇಲ್ಲಿ ಅದರ ಒಂದು ಉಸ್ತುವಾರಿ ನೋಡಿಕೊಂಡು ಇಲ್ಲಿ ವಸ್ತುಗಳನ್ನು ಮೇಲೆ ಸಾಗಿಸೋ ಕೆಲಸ ಮಾಡ್ತಾ ಇದ್ದಾರೆ ಒಬ್ಬರು. ನಮಸ್ಕಾರ, ನಿಮ್ಮ ಹೆಸರೇನು?
ಕುಮಾರ್.
ಕುಮಾರ್.
ಹಾಂ,
ಕುಮಾರ್ ಅವರೇ, ಈಗ ಈ ಒಂದು ಕಟ್ಟಡ ಕಟ್ಟುವಾಗ ನಿಮ್ಮ ಜವಾಬ್ದಾರಿಗಳು ಏನೇನು, ಏನೇನು ಕೆಲಸ ಮಾಡ್ತೀರಾ?
ಸಿಮೆಂಟ್ ಕೊಡೋದು, ಮಾಲ್ ಕಲಿಸ್ಕೊಡೋದು, ತಳಗಿಳಿದ ಮೆಟ್ರೋಲ್ ಮೇಲೆ ಕಳ್ಸೋದು, ಆಮೇಲೆ ಮೆಟ್ರೋ ತಳಗಿಳ್ಸೋದು.
ಹಾಂ ಹಾಂ ಹಾಂ. ಈಗ ಒಂದು ಕ್ರೇನ್ ಇಟ್ಟಿದ್ದೀರಲ್ಲ, ಫಿಕ್ಸ್ ಆಗಿದೆ, ಅದನ್ನು ಆಪರೇಟ್ ಮಾಡೋರು ಯಾರು?
ಹಾಂ ಸರ್, ನಾವೇ ಸರ್.
ನಿಮ್ಗೆ ಗೊತ್ತು ಎಲ್ಲಿ ಬಟನ್ ಹಾಕಿದರೆ ಏನಾಗುತ್ತೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಮೇಲೆ ತಗೋಬೇಕು ಗೊತ್ತು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಅದನ್ನು ಆಪರೇಟ್ ಮಾಡೋದು ಗೊತ್ತಿಲ್ಲ ಅಂದ್ರೆ ಏನು ಮಾಡ್ಬೇಕು? ಸಾಮಾನ್ಯ ಬೇರೆ ಕೆಲಸದವರು ಮಾಡ್ಬೋದಾ?
ಅಂದರೆ ತಿಳ್ಕೊಬೇಕು ಸರ್, ಅದು ಮಾಹಿತಿನೇ ಮಿಷನ್ನಿಂದ ಮಾಹಿತಿ ತಿಳ್ಕೊಂಡ್ರೆ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ, ಅಷ್ಟೇ.
ಹಾಂ ಸರ್.
ನೀವೇನು ಓದಿದ್ದೀರಾ?
ಸರ್, ನಾನು 7ನೇ ಕ್ಲಾಸ್ ಅಷ್ಟು.
ಓ, ಒಟ್ಟಾರೆ ಈಗ ನಿಮ್ಮ ಟೋಟಲಿ ಈ ಕಟ್ಟಡದಲ್ಲಿ ಕೆಲಸ ಮಾಡೋರು ಹೆಚ್ಚು ಕಡಿಮೆ ಸ್ವಲ್ಪ ಕಡಿಮೆ ಓದ್ದವರೇ ಇದ್ದೀರಾ?
ಹಾಂ ಸರ್.
ಜಾಸ್ತಿ ಓದಿದ್ರೆ ಇಲ್ಲಿ ಇರಲ್ಲ ಅಂತೀರಾ?
ಏನು ಆನೆ ಬರ
ಈಗ ಜಾಸ್ತಿ ಓದೋರ್ಗೂ ಕೆಲವು ಸಲ ಕೆಲಸ ಸಿಗಲ್ಲ ಬೇರೆ ಕಡೆ, ಅವರು ಕೂಡ ಕೆಲಸ ಮಾಡ್ಬೇಕಂತ ಅನ್ಸುತ್ತೆ. ಅವರು ಅಂಥವ್ರು ಏನಾರ ಮಾಡ್ತಿರ್ತೀರಾ ಅಥವಾ ಬೇರೆ ಬಿಲ್ಡಿಂಗ್ನಲ್ಲಿ ಚೆನ್ನಾಗಿ ಜಾಸ್ತಿ ಓದೋರು ಕೂಡ ಕೆಲಸ ಮಾಡ್ತಾ ಇದ್ದಾರಾ ಅಂತ ಅನ್ಸುತ್ತಾ ನಿಮಗೆ?
ಏನು ಆ ಥರ ಏನಿಲ್ಲ ಇಲ್ಲ ಸರ್.
ಗೊತ್ತಿಲ್ಲ ನಿಮಗೆ. ಈಗ BA ಓದೋರು ಕೂಡ ನಿಮ್ಮ ಜೊತೆಗೆ ಎಲ್ಲಾರ ಕೆಲಸ ಮಾಡಕ್ಕೆ ಬಂದಿದ್ದಾರಾ ಯಾರಾದರೂ?
ಇಲ್ಲ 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 ಸರ್.
ಊರಲ್ಲಿ ಹೆಂಗೆ?
ಊರಲ್ಲಿದ್ದರೆ ಜಮೀನು ಕೆಲಸ.
ಅಲ್ಲಿ ಓದೋರು ಕೆಲಸಕ್ಕೆ ಬರ್ತಾರಾ?
ಇಲ್ಲ ಸರ್.
ಒಟ್ಟು ಓದೋರು ಕೆಲಸಕ್ಕೆ ಬರಲ್ಲ, ಕೂತ್ಕೊಂಡೇ ಇರಬೇಕು ಮನೆಯಲ್ಲಿ ಅಂತ.
ಹಾಂ ಸರ್.
ಅಲ್ಲಿ ಕೂತ್ಕೊಂಡ್ಬಿಟ್ರೆ ಅವರಿಗೆ ದುಡ್ಡು ಹಾಕೋರು ಯಾರು ಮತ್ತೆ?
ಅದು ಗೊತ್ತಿಲ್ಲ. ಅವರು ಹಾಂ.
ಅಂದರೆ ಅಲ್ಲ, ಹೇಳಿದೆ ಸುಮ್ಮನೆ, ಅಪ್ಪ ಅಮ್ಮ ಅವರ ಗಳಿಕೆಯಲ್ಲಿನೇ ಕೂತ್ಕೊಂಡು ತಿನ್ನಬೇಕು ಅಂದರೆ ಜೀವನ ನಡೆಯಲ್ಲ.
ಇಲ್ಲ ಸರ್.
ನೀವು ಸತತವಾಗಿ ದುಡಿತಾ ಇದ್ದೀರಿ, ಹಾಗಾಗಿ ದುಡಿಮೆ ದುಡ್ಡಿನ ತಾಯಿ ಅನ್ನೋ ನಿಮ್ಗೆ ಗೊತ್ತು.
ಹಾಂ, ದುಡ್ತೀವಿ. ಹಾಂ, ಹೌದು ಸರ್.
ಊರ ಕಡೆ ಏನೇನಿದೆ ಕೆಲಸ ನಿಮ್ಮದು?
ಜಮೀನು ಸರ್. ಅದು 3 ಎಕರೆ ಇದೆ ಸರ್.
ಎಷ್ಟು ಎಕರೆ ಇದೆ? ಸೊ ಅದನ್ನು ಮಾಡಿಸೋರು ಯಾರು?
ಅಲ್ಲಿ ಅಪ್ಪ ಅಮ್ಮ ಇಬ್ಬರು ತಮ್ಮರಿದ್ದಾರೆ, ಮಾಡ್ತಾರೆ ಸರ್ ಅಲ್ಲಿ.
ಹ್ಞೂ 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 ಮಾಡ್ತಾರೆ.
ಹಾಂ ಸರ್.
ಈಗ ನಿಮಗಿಲ್ಲಿ ಇರಲಿಕ್ಕೆ ವ್ಯವಸ್ಥೆ ಇದೆಯಾ?
ರೂಮ್ ಇದೆ ಸರ್. ಹಾಂ ಸರ್.
ಅಂದರೆ ಈಗ ಕಟ್ಟಡ ಮಾಲೀಕರೇ ವ್ಯವಸ್ಥೆ ಮಾಡಿರ್ತಾರೋ ಅಥವಾ ಹೆಂಗೆ
ಹಾಂ, ಅವರೇ ವ್ಯವಸ್ಥೆ, ರೂಮ್ ಗೀಮ್ ಎಲ್ಲ ಅವ್ರದ್ದೇ ಇರ್ತದೆ. ಹಾಂ ಸರ್.
ಮಾಡಿರ್ತಾರಾ? ಹಾಂ ಹಾಂ. ಈಗ ನಿಮ್ಮ ಮಕ್ಕಳು ಸಣ್ಣ ಸಣ್ಣ ಇರ್ತಾವ ಅಂತ ತಿಳ್ಕೊಳ್ಳೋಣ, ನೀವಂತಲ್ಲ, ನಿಮ್ಗೆ ನೀವಾಗಲಿ ಯಾರಾಗಲಿ, ಅವ್ರಿಗೆ ಒಂದಿಷ್ಟು ಏನೋ ಸ್ಕೂಲಿಗೆ ಹೋಗ್ಬೇಕಾಗತ್ತೆ, ಅವರಿಗೆ ಏನೋ ಒಂದು ಆರೋಗ್ಯದ ಸಮಸ್ಯೆ ಬರುತ್ತೆ, ಅವಾಗೆಲ್ಲ ಯಾರು ನೋಡ್ಕೊಳ್ತಾರೆ ಅವನ್ನೆಲ್ಲ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಇಲ್ಲಿದ್ದರೆ ಇಲ್ಲೇ ನಾವು ನೋಡ್ಕೊಂತೀವಿ, ಇಲ್ಲಾಂದರೆ ಊರಲ್ಲಿ ಅಪ್ಪ ಅಮ್ಮ ಇರ್ತಾರೆ ಸರ್.
ಹಾಂ, ಸೊ ಮಕ್ಕಳನ್ನು ಸಾಮಾನ್ಯವಾಗಿ ಊರಲ್ಲಿ ಬಿಟ್ಟು ಬಂದಿರ್ತೀರಿ.
Okay sir.
ಸ್ವಲ್ಪ ಶಾಲೆಗೆಲ್ಲ ಹೋಗ್ತಿದ್ರೆ ಶಾಲೆಗೆ ಹೋಗ್ಲಿ ಅಂತ ಬಿಟ್ಬಿಡ್ತೀರಿ.
ಹಾಂ ಸರ್.
ತೀರಾ ಸಣ್ಣ ಇದ್ದರೆ
ಸಣ್ಣ ಇದ್ರೆ ಅಲ್ಲೇ ಇರ್ತಾರೆ ಸರ್.
ಅಲ್ಲೇ ಇರ್ತಾರೆ.
ಹಾಂ.
ಈ ಗಂಡ ಹೆಂಡತಿ ಜೊತೆಗೆ ಇಲ್ಲಿ ಬಂದಿರ್ತಾರೆ, ಸಂಸಾರ ಮಾಡ್ಕೊಂಡು ಬಂದಿರ್ತಾರೆ. ನಿಮಗೆಲ್ಲ ಅಡುಗೆ ಊಟ ಎಲ್ಲ ಅಡುಗೆ ಮಾಡ್ಬೇಕಲ್ಲ, ಯಾರು ಮಾಡ್ತಾರೆ?
ಈಗ ನಾವೇ ಮಾಡ್ಕೊಂತೀವಿ ಸರ್.
ಹ್ಞೂ ಹಾಂ, ಹಾಗೆ ಈಗ ಮದುವೆ ಮತ್ತೆ ಮುಂದೆ?
ಈಗ ನಾವೇ ಬ್ಯಾಚುಲರ್ ಇದೀವಿ, ನಾವೇ ಮಾಡ್ತೀವಿ. ಮತ್ತೆ ಮುಂದೆ ಈಗ ಊರಲ್ಲಿ ಮನೆ ಕಟ್ಸ್ತಿದ್ವಿ, ಮನೆ ಮುಗಿದ್ರೆ ಮತ್ತೆ ಮದುವೆ ಮಾಡ್ಕೊಳ್ಳೋದು ಸರ್.
ಹಾಂ, ನೋಡಿ, ಒಂದು ದುಡಿಮೆ ಮಾಡಬೇಕು, ಒಂದು ಮನೆ ಮಾಡಬೇಕು, ಆಮೇಲೆ ಮಡದಿ ಮನೆಗೆ ಬರಬೇಕು.
ಓಕೆ.
ಹಾಂ,
ಹಾಂ ಸರ್.
ಒಳ್ಳೆಯದು, ತುಂಬ ಸಂತೋಷ ನಿಮ್ಮ ಎಲ್ಲರ ಜೀವನ ನೋಡಿ. ಕಷ್ಟದ ಜೀವನದಲ್ಲಿ ಕೂಡ ಸಾಕಷ್ಟು ಸವಾಲುಗಳಿವೆ, ಅನೇಕ ಸಮಸ್ಯೆಗಳಿವೆ. ಆ ಸಮಸ್ಯೆ ಪರಿಹಾರ ಮಾಡೋಕ್ಕೆ ನೀವು ದುಡಿತಾ ಇರ್ತೀರಿ, ಸಾಲ ಮಾಡಿರ್ತೀರ, ಅದು ಕೂಡ ತೀರಬೇಕು. ಅನಿವಾರ್ಯವಾಗಿ ದುಡಿಮೆ ಅಂತ ಅನ್ನೋದು ಒಂದು ನಾಲೆಜ್ ಇದ್ದಂಗೆ.
ಹಾಂ
ದೊಡ್ಡ ದೊಡ್ಡ ಒಳ್ಳೊಳ್ಳೆ ಕಟ್ಟಡಗಳನ್ನು ಕಟ್ಟಿದೀವಿ ನಾವು ಅಂತಿರುತ್ತೆ.
ಹಾಂ ಸರ್.
ನೀವು ಕಟ್ಟುವವರು ನೀವು ಅಲ್ವಾ?
ಹಾಂ ಸರ್.
ಈ ಕೆಡುವವರು ನೋಡಿದಾಗ ಕಟ್ಟುವವರು ಬಹಳ ದೊಡ್ಡ ವ್ಯಕ್ತಿಗಳು.
ಹಾಂ.
ಒಳ್ಳೇದು, ನಮಸ್ಕಾರ. ಹಾಂ.